ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಸನದ ಒಂದು ಹಾಂಟೆಡ್ ಚಾಕ್ಲೇಟ್ ಫ್ಯಾಕ್ಟರಿಯಲ್ಲಿ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಕರ್ನಾಟಕದಲ್ಲಿ ಮುಚ್ಚಿ ಹೋಗಿರೋ ಹಳೆಯ ಕಾಲದ ಪಾಳು ಬಿದ್ದ ಫ್ಯಾಕ್ಟರಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾವೆ. ಇನ್ನು ಆ ಫ್ಯಾಕ್ಟರಿಗಳು ಮುಚ್ಚಿ ಹೋಗೋದಕ್ಕೆ ನಾನಾ ಕಾರಣಗಳು ಇರಬಹುದು. ಆದರೆ ಹಾಸನದ ಆ ಒಂದು ಹಾಂಟೆಡ್ ಚಾಕ್ಲೇಟ್ ಫ್ಯಾಕ್ಟರಿ ಮಾತ್ರ ಅಲ್ಲಿನ ಸುತ್ತಮುತ್ತಲಿನ ಜನರ ನಿದ್ದೆಯನ್ನ ಕೆಡಿಸಿದೆ. ಅಲ್ಲಿನ ಜನ ಆ ಹಾಂಟೆಡ್ ಚಾಕ್ಲೇಟ್ ಫ್ಯಾಕ್ಟರಿಗೆ ಎಷ್ಟೊಂದು ಹೆದರಿದ್ದಾರೆ ಅಂದ್ರೆ ಆ ಫ್ಯಾಕ್ಟರಿ ಇರೋ ರಸ್ತೆಯಲ್ಲಿ ಓಡಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಅಪ್ಪಿ ತಪ್ಪಿ ಕೂಡ ಅಲ್ಲಿನ ಜನ ಸಂಜೆ ಆದ್ಮೇಲೆ ಆ ಫ್ಯಾಕ್ಟರಿಯ ಹೆಸರನ್ನ ಹೇಳೋದಿಲ್ಲ. ಅಂತ ಒಂದು ನಿಗೂಢ ಹಾಗೂ ಭಯಂಕರವಾದ ಚಾಕ್ಲೇಟ್ ಫ್ಯಾಕ್ಟರಿಯಲ್ಲಿ ಆ ವ್ಯಕ್ತಿಗೆ ಅವತ್ತು ರಾತ್ರಿ ಏನೆಲ್ಲ ಆಯಿತು ಗೊತ್ತಾ? ಅದನ್ನ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಹಾಸನದ ಆ ಹಾಂಟೆಡ್ ಚಾಕ್ಲೇಟ್ ಫ್ಯಾಕ್ಟರಿಯಲ್ಲಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಮಂಜುನಾಥ್. ಇನ್ನು ಮಂಜುನಾಥ್ಗೆ ಆ ಫ್ಯಾಕ್ಟರಿಯಲ್ಲಿ real ghost experience ಆಗಿದ್ದು ಎರಡು ಸಾವಿರದ ಎರಡರಲ್ಲಿ. ಇನ್ನು ಮಂಜುನಾಥ್ ಅವರ ಊರು ಯಾವುದು ಅಂತ ನನಗೆ ಹೇಳಲಿಲ್ಲ. ಆದರೆ ಹಾಸನದಿಂದ ಅರವತ್ತೈದು ಕಿಲೋಮೀಟರ್ ಆಗುತ್ತೆ ಅಂತ ಮಾತ್ರ ಹೇಳಿದ್ರು. ಇನ್ನು ಮಂಜುನಾಥ್ ಅವರ ಬಾಲ್ಯದ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಹಳ್ಳಿಯ ವಾತಾವರಣದಲ್ಲಿ ಅವರ ಸ್ನೇಹಿತರ ಜೊತೆ ತುಂಬ ಖುಷಿ ಖುಷಿಯಾಗಿ ಬೆಳೆದವರು. ಈ ರೀತಿ ಇರುವಾಗ ಮಂಜುನಾಥ್ ಮತ್ತೆ ಆ ಇಡೀ ಊರಿನ ಜನರಿಗೆ ಒಂದು ಖುಷಿಯ ವಿಚಾರ ಗೊತ್ತಾಗುತ್ತೆ. ಅದೇನಂದ್ರೆ, ಆ ಊರಿನ ಪಕ್ಕದಲ್ಲಿ ಬೆಂಗಳೂರಿನಿಂದ ಯಾರೋ ಜಮೀನು ಖರೀದಿ ಮಾಡಿದ್ದಾರಂತೆ, ಅಲ್ಲಿ ಒಂದು ಚಾಕ್ಲೇಟ್ ಫ್ಯಾಕ್ಟ್ರಿನ ಕಟ್ತಾರಂತೆ ಅನ್ನುವ ಸುದ್ದಿ ಆ ಹಳ್ಳಿಯ ಪೂರ್ತಿ ಹರಿದಾಡುತ್ತೆ. ಅದೇ ರೀತಿನೇ ಕೆಲವೇ ತಿಂಗಳುಗಳಲ್ಲಿ ಅವರ ಊರಿನ ಪಕ್ಕ ಒಂದು ಚಾಕ್ಲೇಟ್ ಫ್ಯಾಕ್ಟ್ರಿ ಕೂಡ ನಿರ್ಮಾಣವಾಗಿ ಬಿಡುತ್ತೆ. ಇದರಿಂದ ಆ ಊರಿನ ಜನಕ್ಕೆ ನಮ್ಮ ಹಳ್ಳಿಯ ಪಕ್ಕದಲ್ಲೂ ಕೂಡ ಒಂದು ಫ್ಯಾಕ್ಟ್ರಿ ಆಯ್ತಲ್ವಾ ಅನ್ನೋ ಖುಷಿ ಇರುತ್ತೆ. ಅದೇ ರೀತಿನೇ ಆ ಫ್ಯಾಕ್ಟ್ರಿಯ ಓನರ್ ಕೂಡ ತುಂಬಾನೇ ಒಳ್ಳೆಯವರು. ಆ ಊರಿನವರು ಯಾರಾದರೂ ದಾರಿಯಲ್ಲಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಅಷ್ಟೇ ಅಲ್ಲ, ಆ ಊರಿನ ಮಕ್ಕಳು ಆ ಫ್ಯಾಕ್ಟ್ರಿಯ ಕಡೆಗೆ ಹೋದಾಗ ಫ್ರೀಯಾಗಿ ಚಾಕ್ಲೇಟ್ಗಳನ್ನು ಕೊಡ್ತಾ ಇದ್ರು. ಮಂಜುನಾಥ್ ಕೂಡ ಯಾವಾಗಾದರೂ ಆ ಫ್ಯಾಕ್ಟ್ರಿಯ ಕಡೆಗೆ ಹೋದಾಗ ಆ ಫ್ಯಾಕ್ಟರಿಯ ಓನರ್ ಫ್ರೀಯಾಗಿ ಮಂಜುನಾಥ್ಗೂ ಕೂಡ ಚಾಕ್ಲೇಟ್ಗಳನ್ನ ಕೊಡ್ತಾ ಇದ್ರು. ಇದರಿಂದ ಮಂಜುನಾಥ್ಗೆ ಆ ಫ್ಯಾಕ್ಟರಿಯ ಜೊತೆ ತುಂಬಾ ಒಳ್ಳೆಯ ಸಿಹಿ ನೆನಪುಗಳು ಇರುತ್ತೆ. ಈ ರೀತಿ ಎರಡು ವರ್ಷಗಳು ಕಳೆದೋಗುತ್ತೆ. ಮಂಜುನಾಥ್ ಹೈಸ್ಕೂಲ್ಗೆ ಹೋಗ್ಬೇಕಾಗಿರುತ್ತೆ. ಆದ್ರೆ ಅವರ ಹಳ್ಳಿಯಲ್ಲಿ ಪ್ರೈಮರಿವರೆಗೂ ಮಾತ್ರ ಸ್ಕೂಲ್ ಇರುತ್ತೆ, ಹೈಸ್ಕೂಲ್ ಇರೋದಿಲ್ಲ. ಅದಕ್ಕೆ ಮಂಜುನಾಥ್ ಅವರ ತಂದೆ ತಾಯಿ ಅವನನ್ನ ಅಜ್ಜಿಯ ಮನೆಗೆ ಕಳಿಸ್ಕೊಡ್ತಾರೆ. ಮಂಜುನಾಥ್ ಅಜ್ಜಿಯ ಮನೆಯಲ್ಲೇ ಇದ್ಕೊಂಡು ಅಲ್ಲೇ ಸ್ಕೂಲ್ಗೆ ಹೋಗ್ಕೊಂಡು ಇರ್ತಾನೆ. ಈ ರೀತಿ ಮಂಜುನಾಥ್ ಒಂಬತ್ತನೇ ಕ್ಲಾಸ್ಗೆ ಹೋಗ್ತಾನೆ. ಒಂದು ದಿನ ಮಂಜುನಾಥ್ ತಂದೆ ತಾಯಿಯನ್ನ ನೋಡೋಣ ಅಂತ ಹೇಳಿ ಅವರ ಹಳ್ಳಿಗೆ ಬರ್ತಾನೆ. ತಂದೆ ತಾಯಿಯನ್ನ ನೋಡಿ ಮಾತಾಡಿಸ್ಕೊಂಡು ಮಂಜುನಾಥ್ ಫ್ರೆಂಡ್ಸ್ ಜೊತೆ ಆ ಚಾಕ್ಲೇಟ್ ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗಿ ಬರೋಣ ಬನ್ನಿ ಅಂತ ಸ್ನೇಹಿತರನ್ನ ಕರೀತಾನೆ. ಆಗ ಮಂಜುನಾಥ್ಗೆ ಅವರ ಸ್ನೇಹಿತರು ಒಂದು ವಿಷಯ ಹೇಳ್ತಾರೆ. ಅದೇನಂದ್ರೆ, ಆ ಚಾಕ್ಲೇಟ್ ಫ್ಯಾಕ್ಟ್ರಿಯನ್ನ ಮುಚ್ಚಿ ಎರಡು ಮೂರು ತಿಂಗಳಾಯಿತು ಅಂತ. ಆಗ ಆಶ್ಚರ್ಯದಿಂದ ಮತ್ತೆ ಗೊಂದಲದಿಂದ ಮಂಜುನಾಥ್ ಅವರ ತಾಯಿಯ ಬಳಿ ಹೋಗಿ ಆ ಚಾಕ್ಲೇಟ್ ಫ್ಯಾಕ್ಟ್ರಿಯನ್ನ ಯಾಕೆ ಮುಚ್ಚಾಕಿದ್ರು ಅಂತ ಕೇಳ್ತಾನೆ. ಅದಕ್ಕೆ ಅವರ ತಾಯಿ ಆ ಚಾಕ್ಲೇಟ್ ಫ್ಯಾಕ್ಟ್ರಿಯ ಓನರ್ ಮತ್ತೆ ಅವರ ಹೆಂಡತಿ ಇಬ್ರು ಒಂದು ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ಬಿಟ್ರು, ಅದಕ್ಕೆ ಆ ಫ್ಯಾಕ್ಟ್ರಿ ನಡೆಸೋರು ಯಾರೂ ಇಲ್ಲ ಅಂತ ಫ್ಯಾಕ್ಟ್ರಿನ ಮುಚ್ಚಾಕ್ಬಿಟ್ರು ಅಂತ ಹೇಳ್ತಾರೆ. ಇದಾದ ಮೇಲೆ ಮಂಜುನಾಥ್ ಸುಮ್ಮನೆ ಆಗಿ ನೆಕ್ಸ್ಟ್ ದಿನ ಅವನ ಪಾಡಿಗೆ ಅವನು ಅವರ ಅಜ್ಜಿಯ ಮನೆಗೆ ಹೋಗ್ಬಿಡ್ತಾನೆ. ಇದಾದ ಮೇಲೆ ಮಂಜುನಾಥ್ ಯಾವತ್ತೂ ಕೂಡ ಆ ಫ್ಯಾಕ್ಟ್ರಿಯ ಕಡೆಗೆ ಹೋಗಲಿಲ್ಲ. ಹೀಗೆ ವರ್ಷಗಳು ಉರುಳಿ ಹೋಗುತ್ತೆ. ಈ ಕಡೆ ಆ ಊರಿಂದ ಆಚೆ ಇದ್ದ ಆ ಚಾಕ್ಲೇಟ್ ಫ್ಯಾಕ್ಟ್ರಿ ಮಳೆ ಬಿಸಿಲು ಗಾಳಿಗೆ ಪಾಳು ಬಿದ್ದೋಗತ್ತೆ. ಗೋಡೆಗಳಲ್ಲಿ ಬಿರುಕು ಬಂದು ಪಾಚಿ ಕಟ್ಟಿಬಿಟ್ಟಿರತ್ತೆ. ಆ ಫ್ಯಾಕ್ಟ್ರಿಯ ಸುತ್ತ ಜನರ ಓಡಾಟವಿಲ್ಲದೆ ದಟ್ಟವಾದ ಗಿಡ ಮರಗಳು ಬೆಳೆದು ಬಿಡುತ್ತೆ. ಆ ಕಡೆ ಮಂಜುನಾಥ್ ಕೂಡ ಬೆಳೆದು ದೊಡ್ಡವನಾಗ್ತಾನೆ. ಓದು ಮುಗಿಸಿ ಕೆಲ್ಸಕ್ಕೋಸ್ಕರ ಅಪ್ಲಿಕೇಶನ್ಗಳನ್ನು ಹಾಕಿರ್ತಾನೆ. ಆದರೆ ಒಂದು ದಿನ ಮಂಜುನಾಥ್ಗೆ ಆ ಫ್ಯಾಕ್ಟ್ರಿ ಹತ್ರ ಅತಿ ಭಯಂಕರ ಹಾಗೂ ಮೈ ನಡುಗಿಸುವ real ghost experience ಆಗ್ಬಿಡುತ್ತೆ. ಇಷ್ಟಕ್ಕೂ ಅವತ್ತು ಏನಾಯ್ತು ಅಂದರೆ, ಮಂಜುನಾಥ್ ಅವರ ಅಜ್ಜಿಯ ಊರಿಂದ ತಂದೆ ತಾಯಿಯನ್ನ ನೋಡೋದಕ್ಕೆ ಅಂತ ಅವನ ಹಳ್ಳಿಗೆ ಅವರ ತಾತನ ಟಿ ವಿ ಎಸ್ ಎಕ್ಸೆಲ್ನಲ್ಲಿ ಬರ್ತಾನೆ. ಆಗ ಟೈಮ್ ಸಂಜೆ ಐದು ಗಂಟೆ ಆಗಿರುತ್ತೆ. ಮಂಜುನಾಥ್ ದಾರಿಯಲ್ಲಿ ಬರುವಾಗ ಮಳೆ ಬರೋ ಥರ ಕಾಣ್ತಾ ಇರುತ್ತೆ. ಅದಕ್ಕೆ ಮಂಜುನಾಥ್ ಏನ್ ಮಾಡ್ತಾನೆ ಅಂದ್ರೆ, ಎಲ್ರೂ ಹೋಗೋ ದಾರಿಯಲ್ಲಿ ಹೋದ್ರೆ ಲೇಟ್ ಆಗ್ಬಿಡುತ್ತೆ, ಒಂದು ವೇಳೆ ಮಳೆ ಬಂದ್ಬಿಟ್ರೆ ಮಳೆಯಲ್ಲಿ ನೆನ್ಕೊಂಡು ಮನೆಗೆ ಹೋಗ್ಬೇಕಾಗುತ್ತೆ ಅಂತ ಹೇಳಿ ಮಂಜುನಾಥ್ ಬೇರೆ ದಾರಿಯನ್ನ ಸೆಲೆಕ್ಟ್ ಮಾಡ್ಕೋತಾನೆ. ಆ ದಾರಿ ಬೇರೆ ಯಾವುದು ಅಲ್ಲ, ಅದೇ ಚಾಕ್ಲೇಟ್ ಫ್ಯಾಕ್ಟ್ರಿ ಇದ್ದ ದಾರಿ. ಆ ದಾರಿಯಲ್ಲಿ ಮಂಜುನಾಥ್ ಹೋಗಿ ಸುಮಾರು ವರ್ಷಗಳೇ ಕಳೆದು ಹೋಗಿತ್ತು. ಆ ದಾರಿ ಈಗ ಹೇಗಿದೆ ಅಂತ ಕೂಡ ಮಂಜುನಾಥ್ಗೆ ಗೊತ್ತಿರಲಿಲ್ಲ. ಆದರೂ ಮಳೆ ಬರೋದಕ್ಕೂ ಮುಂಚೆನೆ ಬೇಗ ಮನೆ ಸೇರ್ಕೊಳ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಂಜುನಾಥ್ ಆ ದಾರಿಯಲ್ಲಿ ಹೋಗೋದಕ್ಕೆ ನಿರ್ಧಾರ ಮಾಡ್ತಾನೆ. ಈ ರೀತಿ ಮಂಜುನಾಥ್ ಆ ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಆಗ ಮಂಜುನಾಥ್ಗೆ ಸ್ವಲ್ಪ ದೂರದಿಂದಾನೇ ಆ ಫ್ಯಾಕ್ಟ್ರಿ ಕಾಣಿಸುತ್ತೆ. ಆ ಫ್ಯಾಕ್ಟ್ರಿನ ನೋಡಿದ ತಕ್ಷಣ ಮಂಜುನಾಥ್ಗೆ ಏನೋ ಒಂಥರ ಖುಷಿ, ಅದರ ಜೊತೆಗೆ ಬೇಜಾರು ಕೂಡ. ಮಂಜುನಾಥ್ ಆ ಚಾಕ್ಲೇಟ್ ಫ್ಯಾಕ್ಟ್ರಿ ಮುಂದೆ ಗಾಡಿ ನಿಲ್ಲಿಸಿ ಹಾಗೇ ಸ್ವಲ್ಪ ಹೊತ್ತು ಆ ಫ್ಯಾಕ್ಟ್ರಿ ಕಡೆಗೆ ನೋಡ್ತಾ ಅವನ ಬಾಲ್ಯದ ಜೀವನವನ್ನ ನೆನಪು ಮಾಡ್ಕೋತಾನೆ. ಇನ್ನೇನು ಮಂಜುನಾಥ್ ಅವನ ಟಿ ವಿ ಎಸ್ ಹತ್ತಿ ಆ ಜಾಗದಿಂದ ಹೊರಡಬೇಕು ಅನ್ನೋ ಟೈಮ್ಗೆ ಕರೆಕ್ಟಾಗಿ ಮಂಜುನಾಥ್ ಕಿವಿಗೆ ಆ ಫ್ಯಾಕ್ಟ್ರಿಯ ಒಳಗಿಂದ ಯಾರೋ ಒಬ್ಳು ಹೆಂಗಸು ಅವನನ್ನ ಕೂಗಿದ ಹಾಗೆ ಅನ್ಸುತ್ತೆ. ಆಗ ಮಂಜುನಾಥ್ ಮತ್ತೆ ಆ ಫ್ಯಾಕ್ಟ್ರಿಯ ಕಡೆಗೆ ತಲೆ ಎತ್ತಿ ನೋಡ್ತಾನೆ. ಯಾರೋ ನನ್ನ ಕರ್ದಂಗಾಯ್ತಲ್ವಾ, ಯಾರಿರಬಹುದು ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಆ ಫ್ಯಾಕ್ಟ್ರಿಯ ಕಡೆಗೆ ಹೆಜ್ಜೆ ಹಾಕ್ತಾನೆ. ಹೀಗೆ ಮಂಜುನಾಥ್ ಆ ಫ್ಯಾಕ್ಟ್ರಿಯ ಗೇಟ್ ಹತ್ರ ಹೋಗಿ ನಿಂತ್ಕೋತಾನೆ. ಅದೇನಾಯ್ತೋ ಏನೋ, ಮಂಜುನಾಥ್ಗೆ ಆ ಫ್ಯಾಕ್ಟರಿಯನ್ನ ಹತ್ತಿರದಿಂದ ನೋಡಿದ ತಕ್ಷಣ ಮನಸ್ಸಿನಲ್ಲಿ ಏನೋ ಒಂಥರ ಭಯ ಶುರುವಾಗುತ್ತೆ. ಆದರೂ ನನ್ನನ್ನು ಯಾರೋ ಕರೆದ್ರಲ್ವಾ ಅನ್ನೋ ಕುತೂಹಲದಿಂದ ಆ ಗೇಟ್ನ ಓಪನ್ ಮಾಡಿ ಒಳಗೆ ಹೋಗ್ತಾನೆ. ಆ ಗೇಟ್ನ ಓಪನ್ ಮಾಡಿಕೊಂಡು ಒಳಗೆ ಹೋಗ್ತಾ ಇದ್ರೆ ಮಂಜುನಾಥ್ ಆ ಫ್ಯಾಕ್ಟ್ರಿಯ ಸುತ್ತಮುತ್ತ ಜನರು ಓಡಾಡಿ ಎಷ್ಟೋ ವರ್ಷಗಳು ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ಅಷ್ಟು ದಟ್ಟವಾಗಿ ಗಿಡ ಮರಗಳು ಬೆಳೆದಿರುತ್ತೆ. ಅಷ್ಟೇ ಅಲ್ಲ, ಮಂಜುನಾಥ್ ಆ ಫ್ಯಾಕ್ಟರಿಯ ಭಯಾನಕ ಸ್ಥಿತಿಯನ್ನ ನೋಡಿ ಒಂದು ಕ್ಷಣ ಬೆಚ್ಚಿ ಬೀಳ್ತಾನೆ. ಹೀಗೆ ಮಂಜುನಾಥ್ ಕುತೂಹಲ ಮತ್ತೆ ಭಯದಿಂದನೇ ಆ ಫ್ಯಾಕ್ಟರಿಯ ಒಳಗೆ ಹೋಗಿ ನೋಡ್ತಾನೆ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಮಂಜುನಾಥ್ಗೆ ತುಂಬ ಆಶ್ಚರ್ಯ ಆಗೋಗುತ್ತೆ. ಯಾಕಂದ್ರೆ ಆ ಫ್ಯಾಕ್ಟರಿಯ ಒಳಗೆ ಚಾಕ್ಲೇಟ್ಗಳನ್ನು ತಯಾರಿ ಮಾಡ್ತಾ ಇದ್ದ ದೊಡ್ಡ ದೊಡ್ಡ ಮಿಷಿನ್ಗಳು ಹಾಗೇ ಇರುತ್ತೆ. ಮಂಜುನಾಥ್ ಆ ಮಿಷಿನ್ಗಳನ್ನು ನೋಡ್ತಾ ಹಾಗೇ ನಿಂತು ಬಿಡ್ತಾನೆ. ಈ ರೀತಿ ಇರುವಾಗ ಇದ್ದಕ್ಕಿದ್ದ ಹಾಗೆ ಮಂಜುನಾಥ್ಗೆ ಆ ಫ್ಯಾಕ್ಟರಿಯ ಒಂದು ಮೂಲೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ನಿಂತ್ಕೊಂಡಿರೋದು ಕಾಣಿಸುತ್ತೆ. ಆದರೆ ಅಲ್ಲಿಗಾಗಲೇ ಟೈಮ್ ಸಂಜೆ ಆರು ಗಂಟೆ ಆಗಿದ್ರಿಂದ ಆ ವ್ಯಕ್ತಿಯ ಮುಖ ಮಂಜುನಾಥ್ಗೆ ಸರಿಯಾಗಿ ಕಾಣಿಸೋದಿಲ್ಲ. ಇದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಮಂಜುನಾಥ್ ಅದೇ ಫ್ಯಾಕ್ಟರಿಯಲ್ಲಿ ತಲೆ ಸುತ್ತಿ ಕೆಳಗೆ ಬಿದ್ದೋಗ್ತಾನೆ. ಪ್ರಜ್ಞೆ ಇಲ್ಲದೆ ಮಂಜುನಾಥ್ ಆ ಫ್ಯಾಕ್ಟರಿಯ ಒಳಗೆ ಸುಮಾರು ಒಂಬತ್ತು ಗಂಟೆವರೆಗೂ ಇರ್ತಾನೆ. ಇದಾದ ಮೇಲೆ ಮಂಜುನಾಥ್ಗೆ ಸ್ವಲ್ಪ ಸ್ವಲ್ಪನೇ ಎಚ್ಚರವಾಗುತ್ತೆ. ಎಚ್ಚರಗೊಂಡ ಮಂಜುನಾಥ್ ಗಡಿಬಿಡಿಯಿಂದ ಎದ್ದು ನಿಲ್ತಾನೆ. ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಆಗೋಗಿರುತ್ತೆ. ಆಗ ಮಂಜುನಾಥ್, ಅಯ್ಯೋ, ಇಷ್ಟೊತ್ತು ನನಗೇನಾಗಿತ್ತು? ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಆಗೋಗಿದೆ, ಏನಾಗಿತ್ತು ನನಗೆ ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಮಂಜುನಾಥ್ ಎದ್ದು ನೋಡಿದಾಗ ಅಲ್ಲಿ ಒಂದಷ್ಟು ಕೂಡ ಬೆಳಕು ಅನ್ನೋದು ಇರಲಿಲ್ಲ. ಯಾವ ಕಡೆ ನೋಡಿದ್ರೂ ಬರೀ ಕತ್ತಲೆ ಕಾಣಿಸ್ತಾ ಇತ್ತು. ಆಗ ಮಂಜುನಾಥ್ ಭಯಕ್ಕೆ ಆ ಫ್ಯಾಕ್ಟರಿಯಿಂದ ಆಚೆ ಓಡಿ ಬಂದು ಅವನ ಟಿ ವಿ ಎಸ್ ಮೇಲೆ ಹತ್ತಿ ಕೂತ್ಕೊಂಡು ಸ್ಟಾರ್ಟ್ ಮಾಡ್ತಾನೆ. ಹೀಗೆ ನಿಧಾನಕ್ಕೆ ಮಂಜುನಾಥ್ ಎಕ್ಸಲೇಟರ್ ಕೊಡ್ತಾ ಗಾಡಿಯನ್ನ ಮೂವ್ ಮಾಡ್ತಾ ಹಾಗೆ ಸುಮ್ಮನೆ ಆ ಫ್ಯಾಕ್ಟ್ರಿಯ ಕಡೆಗೆ ನೋಡ್ತಾನೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಮಂಜುನಾಥ್ಗೆ ಎದೆ ಬಡಿತ ಜೋರಾಗುತ್ತೆ. ಯಾಕಂದ್ರೆ ಅದೇ ಫ್ಯಾಕ್ಟರಿಯ ಗೇಟ್ ಹತ್ರ ಮಂಜುನಾಥ್ಗೆ ಯಾರೋ ಒಬ್ರು ಗಂಡಸು ಮತ್ತೆ ಹೆಂಗಸು ಪಕ್ಕ ಪಕ್ಕದಲ್ಲೇ ನಿಂತ್ಕೊಂಡು ಇವನ ಕಡೆಗೆ ನೋಡ್ತಾ ಇರೋ ಥರ ಕಾಣಿಸುತ್ತೆ. ಅದನ್ನ ನೋಡಿ ಮಂಜುನಾಥ್ಗೆ ಭಯ ಇನ್ನೂ ಜಾಸ್ತಿಯಾಗಿ ಆ ಜಾಗದಿಂದ ಹೊರಟೋಗ್ಬಿಡ್ತಾನೆ. ಹೀಗೆ ಮಂಜುನಾಥ್ ಆ ಫ್ಯಾಕ್ಟರಿಯಿಂದ ಒಂದು ಕಿಲೋಮೀಟರ್ ಮುಂದೆ ಬಂದರೂ ಕೂಡ ಅವನ ತಲೆಯಲ್ಲಿ ಒಂದು ಆಲೋಚನೆ ಓಡ್ತಾ ಇತ್ತು. ಅದೇನಂದ್ರೆ, ಆ ಗೇಟ್ ಹತ್ರ ನಿಂತ್ಕೊಂಡಿದ್ದಿದ್ದು ಯಾರು? ಅವರನ್ನ ನಾನು ಎಲ್ಲೋ ನೋಡ್ದಂಗಿದೆ ಅಲ್ವಾ? ಯಾರು ಅಂತ ಸರಿಯಾಗಿ ನೆನಪೇ ಆಗ್ತಿಲ್ವೇ? ನಾನು ಅವರನ್ನ ಎಲ್ಲೋ ನೋಡಿದ್ದೀನಿ, ಆದರೆ ಯಾರು ಅಂತ ಸಡನ್ನಾಗಿ ನೆನಪಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಬರ್ತಾನೆ. ಆಗ ಮಂಜುನಾಥ್ಗೆ ಒಂದು ಶಾಕಿಂಗ್ ವಿಷಯ ಗೊತ್ತಾಗುತ್ತೆ. ಅದೇನಂದ್ರೆ, ಆ ಫ್ಯಾಕ್ಟ್ರಿ ಹತ್ರ ನಿಂತ್ಕೊಂಡಿದ್ದ ಆ ಹೆಂಗಸು ಮತ್ತೆ ಗಂಡಸು ಬೇರೆ ಯಾರು ಅಲ್ಲ, ಅದೇ ಫ್ಯಾಕ್ಟರಿಯ ಓನರ್ಗಳು. ಚಿಕ್ಕ ವಯಸ್ಸಿನಲ್ಲಿ ನನಗೆ ಚಾಕ್ಲೇಟ್ ಕೊಡ್ತಾ ಇದ್ದದ್ದು ಅವರೇ ಅಲ್ವಾ ಅನ್ನೋ ವಿಷಯ ಗೊತ್ತಾಗುತ್ತೆ. ಈ ವಿಷಯ ಮಂಜುನಾಥ್ಗೆ ನೆನಪು ಬರುತ್ತೆ ಅಷ್ಟೇ. ಅದೇ ಟೈಮ್ಗೆ ಕರೆಕ್ಟಾಗಿ ಫ್ಯಾಕ್ಟ್ರಿ ಹತ್ರ ನಿಂತ್ಕೊಂಡಿದ್ದ ಅದೇ ವ್ಯಕ್ತಿ ಮಂಜುನಾಥ್ ಓಡಿಸ್ತಾ ಇದ್ದ ಗಾಡಿಗೆ ಅಡ್ಡ ಬಂದುಬಿಡ್ತಾನೆ. ಕಂಟ್ರೋಲ್ ತಪ್ಪಿ ಮಂಜುನಾಥ್ ಕೆಳಗೆ ಬಿದ್ದೋಗ್ಬಿಡ್ತಾನೆ. ಕೆಳಗೆ ಬಿದ್ದ ತಕ್ಷಣ ಮಂಜುನಾಥ್ ಎದ್ನೋ ಬಿದ್ನೋ ಅಂತ ಎದ್ದು ನಿಂತು ಹಿಂದೆ ನೋಡ್ತಾನೆ. ಆದರೆ ಅಲ್ಲಿ ಅವನ ಕಣ್ಣಿಗೆ ಯಾರು ಕಾಣಿಸ್ಲಿಲ್ಲ. ಆಗ ಮಂಜುನಾಥ್ಗೆ ಇಲ್ಲಿ ಏನೋ ನಡೀತಾ ಇದೆ ಅಂತ ಅನ್ನಿಸಿ ಬೇಗ ಗಾಡಿ ಎತ್ಕೊಂಡು ಮನೆಗೆ ಹೊರಟೋಗ್ಬಿಡ್ತಾನೆ. ಮನೆಗೆ ಹೋಗುವಷ್ಟರಲ್ಲಿ ರಾತ್ರಿ ಹತ್ತುವರೆ ಆಗಿರುತ್ತೆ. ಅವರ ಮನೆಯಲ್ಲಿ ತಂದೆ ತಾಯಿ ಮತ್ತೆ ತಂಗಿ ಎಲ್ಲರೂ ನಿದ್ದೆ ಹೋಗ್ಬಿಟ್ಟಿರ್ತಾರೆ. ಮಂಜುನಾಥ್ ಬಾಗಿಲನ್ನ ತಟ್ಟಿದಾಗ ಅವರ ತಾಯಿ ಬಂದು ಬಾಗಿಲು ತೆಗೀತಾರೆ. ಮಂಜುನಾಥ್ ಒಳಗೆ ಹೋಗ್ತಾನೆ. ಆದ್ರೆ ಅವರ ತಾಯಿ ಮಂಜುನಾಥ್ ಬಟ್ಟೆ ಮತ್ತೆ ಕೈ ಕಾಲನ್ನ ನೋಡಿ ಗಾಬರಿಯಿಂದ, ಲೋ ಮಂಜು, ಏನೋ ಇದು ನಿನ್ನ ಅವತಾರ, ಯಾಕೋ ಇಷ್ಟು ಲೇಟಾಗಿ ಬಂದಿದೀಯಾ, ಏನೋ ಅದು ಕೈ ಕಾಲೆಲ್ಲ ಗಾಯ, ಏನಾಯ್ತು ಅಂತ ಕೇಳ್ತಾರೆ. ಆಗ ಮಂಜುನಾಥ್ ಅವರ ತಾಯಿಗೆ ನಡೆದ ಎಲ್ಲ ಘಟನೆಯನ್ನ ವಿವರಿಸ್ತಾನೆ. ಮಂಜುನಾಥ್ ಹೇಳಿದ್ದನ್ನ ಕೇಳಿಸ್ಕೊಂಡು ಅವರ ತಾಯಿ ಹಣೆ ಚಚ್ಕೊಳ್ತಾ, ಅಯ್ಯೋ ಮಂಜಾ, ನೀನ್ ಯಾಕೋ ಆ ದಾರಿ ಮೇಲೆ ಬರೋದಕ್ಕೋದೆ, ನಮ್ಮೂರವ್ರು ಯಾರು ಕೂಡ ಆ ದಾರಿನಲ್ಲಿ ಬರೋದಿಲ್ವೋ ಅಂತ ಹೇಳ್ತಾರೆ. ಅದಕ್ಕೆ ಮಂಜುನಾಥ್ ಯಾಕೆ ಅಂತ ಕೇಳಿದಾಗ ಅವರ ತಾಯಿ, ನಮ್ಮೂರವರು ಆ ದಾರಿಯಲ್ಲಿ ಓಡಾಡೋದಿಲ್ಲ, ಸಂಜೆ ಮೇಲೆ ಯಾರಾದರೂ ಓಡಾಡಿದ್ರೆ ಆ ಫ್ಯಾಕ್ಟ್ರಿಯ ಓನರ್ ಮತ್ತೆ ಅವರ ಹೆಂಡತಿ ಕಣ್ಣಿಗೆ ಕಾಣಿಸ್ಕೊಂಡು ಒಬ್ಬೊಬ್ರಿಗೂ ಒಂದೊಂದು ರೀತಿ ಕಾಟ ಕೊಡ್ತಾರೆ, ಅದಕ್ಕೆ ನಮ್ಮೂರವರು ಯಾರೂ ಕೂಡ ಆ ದಾರಿಯನ್ನ ಬಳಸೋದನ್ನ ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಮಂಜುನಾಥ್ಗೆ ಗೊತ್ತಾಗುತ್ತೆ, ಸುಮಾರು ವರ್ಷಗಳ ಹಿಂದೆ ಸತ್ತು ಹೋದ ಆ ಚಾಕ್ಲೇಟ್ ಫ್ಯಾಕ್ಟ್ರಿಯ ಓನರ್ ಮತ್ತೆ ಅವನ ಹೆಂಡತಿ ಎಲ್ಲೂ ಹೋಗಿಲ್ಲ, ಅವರು ಅತೃಪ್ತ ಆತ್ಮಗಳಾಗಿ ಅದೇ ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ದೆವ್ವಗಳಾಗಿ ಅಲಿತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಮಂಜುನಾಥ್ ಹೇಳೋ ಪ್ರಕಾರ ಇವತ್ತು ಕೂಡ ಆ ದಾರಿಯನ್ನ ಯಾರು ಬಳಸೋದಿಲ್ವಂತೆ. ಮತ್ತೆ ಆ ಫ್ಯಾಕ್ಟ್ರಿ ಈಗ ಇನ್ನೂ ಭಯಂಕರವಾದ ಸ್ಥಿತಿಯಲ್ಲಿ ಇದೆಯಂತೆ. ಈ ಸ್ಟೋರಿಯಲ್ಲಿ ಮಂಜುನಾಥ್ ನನಗೆ ಹೇಳದೇ ಇದ್ದ ಒಂದೇ ಒಂದು ಇನ್ಫಾರ್ಮೇಷನ್ ಏನಂದರೆ, ಅದು ಯಾವ ಊರು ಅನ್ನೋದು ನಿಮಗೇನಾದರೂ ಯಾವುದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ರಿಯಲ್ ಮತ್ತು ಇಂಟ್ರೆಸ್ಟಿಂಗ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.